Shake it.
ಮೊಟ್ಟ ಮೊದಲಿಗೆ ಚುನ್ನಮ್ಮ ದೇವಿ ಹಾಗೂ ಶಾರದಾ ಮಾತೆಯ ಪಾದಗಳಲ್ಲಿ ಪೊಡಮಟ್ಟು, ವೇದಿಕೆ ಮೇಲೆ ಆಸೀನರಾದಂಥ ಪೂಜ್ಯರೇ, ಗ್ರಾಮದ ಹಿರಿಯರೇ, ವೇದಿಕೆ ಮೇಲೆ ಆಸೀನರಾದಂಥ ಚೂನಮ್ಮ ಇದು ಜ್ಞಾನಗಂಗೋತ್ರಿ ಶಾಲೆಯ ಅಭಿಮಾನಿ ಬಳಗದವರೇ, ಈ ಶಾಲೆಯ ಆಡಳಿತ ಮಂಡಳಿಯವರೇ, ಈ ಸಬ್ ಈ ಸಭೆಗೆ ಆಗಮಿಸಿದಂಥ ಎಲ್ಲ ಪಾಲಕ ಬಂಧುಗಳೇ, ಅಭಿಮಾನಿ ಬಂಧುಗಳೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಸಂದರ್ಭದಲ್ಲಿ ನಾ ಏನು ಮಾತಾಡಬೇಕು ಅಂದ್ರೆ ಒಂದು ನಿಘಂಟು ಅದ. ಏನಪ್ಪ ಅಂದ್ರೆ ಈ ಊರಿಗೆ ಬಂದು ನಾನು ಸುಮಾರು ಐದು ವರ್ಷ ಆಯ್ತು. ಈ ಊರಲ್ಲಿ ಒಂದು ಸಂಪ್ರದಾಯದ ಶರಣ ಸಂಪ್ರದಾಯ ಅಂದ್ರೆ ಸತ್ಕರಿಸುವ ಒಂದು ಸಂಪ್ರದಾಯವಿದೆ. ಒಂದು ಕಾರ್ಯಕ್ರಮ ಎಲ್ಲಾರ ಆಗತೈತೆ ಅಂದ್ರೆ ಈ ಊರಲ್ಲಿ ಸುಮಾರು ಗ್ರಾಮದ ಹಿರಿಯರನ್ನು ಸತ್ಕರಿಸುವ ಒಂದು ಕಾರ್ಯ ಅದ. ಅದರ ಜೊತೆ ಇಲ್ಲಿ ಶಿಕ್ಷಕರನ್ನು ಗೌರವಿಸುವಂಥ ಒಂದು ವೇದಿಕೆಗಳದಾವು. ಆ ಊರಿನ ಹಿರಿಯರು ಭಾಳ ಅಚ್ಚುಕಟ್ಟತನದಿಂದ ಅವನ್ನೆಲ್ಲ ನಡೆಸಿಕೊಂಡು ಬಂದಿದ್ದಾರೆ. ಇನ್ನು ಶಿಕ್ಷಣ ಸಂಸ್ಥೆ ಹುಟ್ಟು ಹಾಕುವುದು, ಶಿಕ್ಷಣ ಸಂಸ್ಥೆ ನಡೆಸುವುದು ಇದು ಸಾಮಾನ್ಯದ ಕೆಲಸ ಅಲ್ಲ. ಇದು ಗಟ್ಟಿ ಧೈರ್ಯ ಬೇಕು, ಕಿಸೆದಾಗ ರೊಕ್ಕ ಗಟ್ಟಿ ಬೇಕು, ಬ್ಯಾಲೆನ್ಸ್ ಗಟ್ಟಿದ್ರೆ ಪ್ರೈವೇಟ್ ಶಾಲೆ ನಡೀತಾವೆ. ಇದು ಸಾಹುಕಾರ ಶಾಲೆ, ಸರ್ಕಾರಿ ಶಾಲೆ ಅಲ್ಲ. ಸರ್ಕಾರಿ ಶಾಲೆ ಬೇರೆ, ಸಾಹುಕಾರ ಶಾಲೆ ಬೇರೆ. ಇಲ್ಲಿ ಬರೀ ರೊಕ್ಕ ಹಾಕೋದನ್ನ ಜಾಸ್ತಿ ಇರ್ತದ.
ಪ್ರೈವೇಟ್ ಶಾಲೆಯಲ್ಲಿ ರೊಕ್ಕ ಹಾಕುವುದನ್ನ ಜಾಸ್ತಿ ಇರ್ತದ. ಹಳ್ಳಿಗಾಡಿನಲ್ಲಿ ಮಕ್ಕಳು ಭಾಳಷ್ಟು ಮಕ್ಕಳ ಫೀ ತಮಗೆ ಕೊಡಬೇಕಾದಂಥ ಫೀಯನ್ನು ಕೊಡಲಿಕ್ಕೆ ಥೋಡೆ ಜನ ಸಮರ್ಥ ಅಸಮರ್ಥರಿರ್ತಾರೆ. ಎಂದು ಕೊಡ್ತನು ನಾಳೆ ಕೊಡ್ತನು ಅಂದಾಗ ಈ ಶಿಕ್ಷಣ ಸಂಸ್ಥೆಯನ್ನು ನಡೆಸಿಕೊಂಡು ಹೋಗೋರಿಗೆ ಭಾಳ ತ್ರಾಸಾಗ್ತದೆ. ಆದರೂ ಕೂಡ ಈ ಗುಂಡಪ್ಪಗಳ ಸಹೋದರರು ಈ ಶಾಲೆಯನ್ನು ಭಾಳ ಅಚ್ಚುಕಟ್ಟತನದಿಂದ ನಡೆಸಿ ಏನೋ ಒಂದು ಲೈವ್ ಲೈವ್ ಪ್ರೋಗ್ರಾಮನ್ನು ಕೂಡ ಇದರೊಳಗೆ ಏರ್ಪಡಿಸಿದಾರೆ. ಹಿರಿಯರಿಗೆ ಎಲ್ಲರಿಗೂ ಸತ್ಕಾರ ಮಾಡಿದ್ದಾರೆ, ನಮಗೂ ಕೂಡ ಸತ್ಕಾರ ಮಾಡಿದ್ದಾರೆ. ಒಂದೆರಡು ಮಾತು ಮಾತಾಡ್ರಿ ಅಂತೇಳಿ ನನಗೂ ಒಂದು ಮೈಕ್ ಕೊಟ್ಟಿದ್ದಾರೆ. ಈ ವೇದಿಕೆಯನ್ನು ನೋಡಿದ ಕೂಡಲೇ ನನಗೆ ಒಂಥರ ಏನು ಅನಿಸ್ತೈತಪ್ಪ ಅಂದ್ರೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತಾವಲ್ಲ, ಆ ಟೈಪ್ ಈ ಗಂಗೋತ್ರಿ ಶಾಲೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೆದೈತಿ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಅದರ ಜೊತೆ ಇದೀಗ ಒಂದು aishwaryakodli, ಹೆಸರಿಗೆ ತಕ್ಕಂತೆ ಐಶ್ವರ್ಯನೂ ಹೌದು ಆ ವಿದ್ಯಾರ್ಥಿನಿ. ಕೊಡ್ಲಿ ಅಂತ ಹರಿತವಾದಂಥ ಅವರ ವಾಕ್ಚಾತುರ್ಯ ಆ ವಿದ್ಯಾರ್ಥಿನಿ ಈ ಶಾಲೆಯಲ್ಲಿ ಕಲಿತು ಈಗ ಮುಂದಿನ ನವೋದಯ ಶಾಲೆಯಲ್ಲಿ ಆ ಓದ್ತಿರುವ ಆ ಮಗು ಅವು ಆ ಮಗು ರಾಷ್ಟ್ರ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಕೆ ಇನ್ನೂ ಮಿಂಚ್ತಾಳ. ಯಾಕಂದ್ರೆ ಅಂಥ ವಾಕ್ ಸ್ವಾತಂತ್ರ್ಯ ಇರುವಂಥ, ವಾಕ್ ಸ್ಥೈರ್ಯ ಇರುವಂಥ ಮಗು ಈ ಟಿ ವಿಯಲ್ಲಿಯೋ ಮಾಧ್ಯಮಗಳಲ್ಲಿ ಸಾಸ್ ಸಾಕಷ್ಟು ಅವಕಾಶಗಳು ಆ ವಿದ್ಯಾರ್ಥಿನಿಗೆ ಅದಾವು. ಆ ವಿದ್ಯಾರ್ಥಿಯನ್ನು ಹುಟ್ಟುಹಾಕಿ ಈ ಜ್ಞಾನ ಗಂಗೋತ್ರಿ ಸಂಸ್ಥೆ ಆ ಮಗುವನ್ನು ಬೆಳೆಸಿ ಮುಂದಿನ ವ್ಯಾಸಂಗಕ್ಕೆ ಕಳಿಸಿದ್ದಾರೆ. ಅದೇ ರೀತಿಯಾಗಿ ಆ ಮಕ್ಕಳನ್ನು, ಹಿಂದಿನ ಮಕ್ಕಳನ್ನು ಕೂಡ ಆ ಎಚ್ಚರಿಸುವಂಥ ಆ ಕಾರ್ಯವನ್ನು ಈ ಜ್ಞಾನ ಗಂಗೋತ್ರಿ ಮಾಡ್ತಾ ಇದೆ. ಇದು ಈ ಸಭೆ ಬಹಳಷ್ಟು ಇನ್ನೂ ಹಿರಿಯರು ಭಾಳಷ್ಟು ಹಿರಿಯರು ಮಾತನಾಡೋರಿದ್ದಾರೆ, ತಮ್ಮ ಎಲ್ಲ ವಿಚಾರಗಳನ್ನು ಸ್ಪಷ್ಟಪಡಿಸೋರಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನನಗೂ ಒಂದಿಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಗಂಗೋತ್ರಿ ಶಾಲೆಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.